Hi hello ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಇವತ್ತು ಸೀಮಂತ ದಿನ. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಪೂಜೆ ಮುಗಿಸಿ ಟಿಫನ್ ಮಾಡಿ ಎಲ್ಲ ಆಯಿತು. ಸೊ ಇವಾಗ ನಾನು ರೆಡಿ ಆಗಬೇಕು. ಬರ್ತಾರೆ ಬರೋ ಹೇರ್ ಸ್ಟೈಲಿಸ್ಟ್ ಎಲ್ಲ. ಸೊ ಅವ್ರಿಗೆ ಸ್ವಲ್ಪ ವೆಯ್ಟಿಂಗು. ನಾನು ನನ್ನ ಪಾಡಿಗೆ ನಾನು ರೆಡಿ ಆಗ್ತೀನಿ ಇವಾಗ. ಸೊ ಬನ್ನಿ, ಇವತ್ತಿಂದು ಡೇ ಎಲ್ಲ ಆದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಹೇಗಿರುತ್ತೆ ಏನು ಎತ್ತ ಅಂತ. ಸೊ ಬನ್ನಿ. ಮಾಡ್ತಿದ್ಯಾ? ಸೊ ಇವತ್ತು ನನ್ನ ಸೀಮಂತ ಮೇಕಪ್ನ ನಾನೇ ಮಾಡ್ಕೋತಾ ಇದ್ದೀನಿ. ನಂಗೆ ಅದೇನೋ ಅಷ್ಟೊಂದು ಕಂಫರ್ಟಬಲ್ ಇಲ್ಲ ನನಗೆ ಬೇರೆಯವ್ರು ಮಾಡೋದು ಆ್ಯಕ್ಚುಲಿ. ಸೊ ಮೇಕಪ್ ಆರ್ಟಿಸ್ಟಾಗಿ ನಾನೇ ಮಾಡ್ಕೋಬೇಕಲ್ವಾ, ಸೊ ನಾನೇ ಮಾಡ್ಕೋತಾ ಇದ್ದೀನಿ, ನಾನೇ ರೆಡಿ ಆಗಿದ್ದೀನಿ. ಆಲ್ಮೋಸ್ಟ್ ಫಾರ್ಟಿ ಪ ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಇದೆ ಅಷ್ಟೇ. ಸೊ ಎಲ್ಲ ರೆಡಿ ಆದಮೇಲೆ ನಾನು ನಿಮಗೆ ನನ್ನ ಲುಕ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ನಿಜವಾಗ್ಲೂ ಪ್ರತಿಯೊಂದು ಲುಕ್ಕೂ ನಾನು ನಾನು ಇಮ್ಯಾಜಿನ್ ಮಾಡೋ ಥರನೇ ಬಂದಿದೆ ಹೋಪ್ಫುಲಿ. ಸೊ ಯಾರಿಗೆ ಏನೇ ಡೀಟೇಲ್ಸ್ ಬೇಕಿದ್ರು ಡಿ ಎಮ್ ಮಾಡಿ, ಅವ್ರ ಕಮೆಂಟ್ ಹಾಕಿ, ನಾನು ನಿಮಗೆ ಎಲ್ಲ ಡೀಟೇಲ್ಸ್ ವಿಡಿಯೋ ಕೊಡ್ತೀನಿ. ಯಾ, ರೆಡಿ ಆದಮೇಲೆ ಸಿಗ್ತೀನಿ.
ಹಾಯ್ ಗಾಯ್ಸ್, ಸೊ ನಾನು ರೆಡಿ ಆಗಿದ್ದೀನಿ. ಅಂದರೆ ಇದೇನು ಔಟ್ಫಿಟ್ ಅಲ್ಲ, ಸುಮ್ಮನೆ ಇವಾಗ ರೆಡಿ ಆಗಿದ್ದೀನಿ. ಇವಳು ಇನ್ನೂ ಮೇಕಪ್ ಮಾಡ್ಕೊತಾನೆ ಒಳ್ಳೆ ಸೆಲ್ಫ್ ಮೇಕಪ್ಪು. ಯಾರನ್ನಾದ್ರೂ ಮೇಕಪ್ ಆರ್ಟಿಸ್ಟ್ ಕರ್ಸ್ಕೊ ಅಂತ ಅಂದರೆ ಇವಳು ಇಲ್ಲ, ನನಗೆ ಬೇರೆಯವ್ರು ಮಾಡೋದು ಇಷ್ಟ ಆಗಲ್ಲ ಅಂದ್ಬಿಟ್ಟು ಇವಳೇ ರೆಡಿ ಮಾಡ್ಕೊತಾವಳೆ, I makeup ಮಾಡ್ಕೊತಾವಳೆ. ಸೊ ಸ್ಯಾರಿ ಎಲ್ಲ ರೆಡಿ ಐತಾ ಪಾಪು?
ಹಾಂ,
ಸರಿ, ರೆಡಿ ಐತೆ. ಸೊ ಆಲ್ರೆಡಿ ಒಂದು ಒಂಬತ್ತು ಗಂಟೆ ಆಗಿದೆ. ಡೆಕೋರೇಷನ್ನು ಇನ್ನು ಪ್ಲೇಟ್ ಡೆಕೋರೇಷನ್ ನಡೀತಾ ಇದೆ. ಅದಾಯಿತು ಅಂದರೆ ಕ್ಯಾಮ್ರಾ ಅವ್ರು ಬಂದು ಬಂದರೆ ಹೋಗೋದು. ಸೊ ಎಕ್ಸೈಟೆಡ್, ನೋಡೋಣ.
ಎಷ್ಟು ಎಷ್ಟು ಎಕ್ಸೈಟೆಡ್ ಆಗಿದ್ಯಾ ನೀನು ನೀನು ಈ ಸ್ಪೆಷಲ್ ಡೇಗೆ?
ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ನೋಡೋಣ.
ಖುಷಿ ಇದೆಯಾ?
ಹಾಂ.
ನಾನು ನನ್ನ ಬರ್ಡೇ ಅದು ಇದು ಎಲ್ಲನೂ ನನ್ನ ತಲೆಯಿಂದ ತೆಗ್ದಾಕ್ಬಿಟ್ಟು ಈ ಡೇಗೆ ಅಂತಾನೆ ವೆಯ್ಟ್ ಮಾಡ್ತಾ ಇದ್ದೆ ಗೊತ್ತಾ?
ಹ್ಞೂ ಸೂಪರ್.
ಹೆಂಗೆ ರೆಡಿ ಆಗೋದು, ಯಾವ ಸ್ಯಾರಿ ತಗೊಳ್ಳೋದು ಅಂತ ಎಲ್ಲ.
ಹ್ಞೂ ಕೊನೆಗೂ ತಾಂಡಲ್ಲ ಎಲ್ಲ.
ಹ್ಞೂ, ಎಲ್ಲ ನಾನು ಅಂದ್ಕೊಂಡಿರೋ ಥರನೇ ಆಗ್ತಾ ಇದೆ. ಬ್ರಷಸ್ ಇಲ್ಲಮ್ಮ. ಸೊ ನೋಡೋಣ. ಸಚ್ಚು, ಅಲ್ಲಿ ಬ್ರಷ್ ಅದು ಚಿಕ್ಕದಿದೆಯಲ್ಲ ಪೌಚಸ್ ಕೊಡು. ಅಲ್ಲೇ ಅಲ್ಲೇ.
ಸೊ ನೋಡೋಣ ಎಲ್ಲ ಹೇಗೆ ಬರುತ್ತೆ ಔಟ್ಪುಟ್ ಅಂತ.
ಓಕೆ.
ಸೊ ಇವಾಗ ಫೈನಲ್ ಲುಕ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ಚೂರು ಚೂರು ಬಾಕಿ ಇದೆ. So I update you soon. Hair stylist ಬರ್ತಾ ಇದ್ದಾರೆ. ಹೇರ್ ಸ್ಟೈಲಿಸ್ಟ್ ಮಾಡ್ಕೊಂಡು ಸ್ಯಾರಿ ಡ್ರಾಪ್ ಮಾಡಿದ್ರೆ ಮುಗೀತು, ನಾನು ರೆಡಿ. ಎಸ್, ಸೊ ಇವಾಗ ಮೇಕಪ್ ಎಲ್ಲ ಕಂಪ್ಲೀಟ್ ಆಗಿದೆ. ಹೇರ್ ಸ್ಟೈಲ್ ಮಾಡೋಕ್ಕೆ ಬಂದಿದ್ದಾರೆ. ಸೊ ಇವಾಗ ಶ್ವೇತಾ ಅವರು ನನಗೆ ಹೇರ್ ಸ್ಟೈಲ್ ಮಾಡ್ತಿದ್ದಾರೆ. ಫೈನಲ್ ಔಟ್ಪುಟ್ ಹೇರ್ ಸ್ಟೈಲಲ್ಲಿ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ನಿಮಗೇನಾದರೂ ಹೇರ್ ಸ್ಟೈಲ್ಸ್ ಬೇಕಿತ್ತು ಅಂತ ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಮಾಡ್ತಾರೆ. ನನ್ನ ಔಟ್ಪುಟ್ಟಲ್ಲೇ ಗೊತ್ತಾಗುತ್ತೆ ನಿಮಗೆ ಹೇಗೆ ಮಾಡ್ತಾರೆ ಅಂತ. ಸೊ ಇವ್ರದ್ದು ಪೇಜ್ನ ನಾನು ಮೆನ್ಷನ್ ಮಾಡಿರ್ತೀನಿ, ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಸಹ ಇವ್ರದ್ದು ಅಕೌಂಟ್ ಇದೆ, ಅದನ್ನು ಸಹ ಮೆನ್ಷನ್ ಮಾಡಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈಗ ಹೇರ್ ಸ್ಟೈಲ್ ನಡೀತಾ ಇದೆ, ಮೇಕಪ್ ಆಗಿದೆ, self makeup. So makeup complete ಆಗಿದೆ, ಹೇರ್ ಸ್ಟೈಲ್ ಆಗ್ತಾ ಇದೆ. ಸ್ಯಾರಿ ಹಾಕೊಂಡ್ರೆ ನಾನು ರೆಡಿ. ಸೊ ಫೈನಲ್ ಹೇಗೆ ಕಾಣಿಸ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. Stay tune.
ಅಲ್ಲ, ಏನಂದ್ರೆ ಬಾಳೆಹಣ್ಣೇನೋ ತರ ಐತಲ್ಲ ಅಂತ. ಏನಕ್ಕೋ ಎಲ್ಲೋ ಮಾಡ್ರ ನೀವೇ, ಅದಕ್ಕೂ ಅವಳು ರೆಡಿ ಆಯ್ತವಳಲ್ಲ.
ಹಂಗಲ್ಮ. ಸೊ ಫೈನಲ್ ಈ ಥರ ರೆಡಿ ಆಗಿದ್ದೀನಿ. ಈ ತರ ಕಾಣಿಸ್ತಾ ಇದೆ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ, ಆಯ್ತಾ?
ಮೆಹಂದಿ ತೋರ್ಸು.
ಮೆಹಂದಿ ನಿಜ ಸಕ್ಕತ್ತಾಗಿದೆ, ಇಷ್ಟ ಆಯ್ತು. ಮೆಹಂದಿ ನಿಜ ಸಕ್ಕತ್ತಾಗಿದೆ, ಇಷ್ಟ ಆಯ್ತು. ಸೊ ಇವಾಗೆಲ್ಲ ರೆಡಿ ಆಯ್ತು, ಲೇಟ್ ಆಗೋಗಿದೆ. ಸೊ ಅದಕ್ಕೆ ಹಾಲ್ ಹತ್ರ ಹೋಗ್ತಾ ಇದೀವಿ ಬೇಗ ಗಡಿಬಿಡಿಯಲ್ಲಿ.
ಸೊ ಆ್ಯಕ್ಚುಲಿ ನಂದು ಔಟ್ಫಿಟ್ ಬಂದು ಇದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಫೈನಲಾಗಿ ತುಂಬ ಇಷ್ಟಪಟ್ಟು ಇದನ್ನು ಓಕೆ ಮಾಡಿ ಹಾಕ್ಕೊಂಡು ಇವಾಗ ಹಾಲ್ ಹತ್ರ ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಆಗಿದೆ, ಇವಳಿಂದನೇ ಟೈಮ್ ಆಗಿರೋದು ಹಂಡ್ರೆಡ್ ಪರ್ಸೆಂಟ್.
ಸೊ ಬನ್ನಿ ಇವಾಗ ಅಲ್ಲೆಲ್ಲ ನೋಡೋಣ ಹೇಗಿರುತ್ತಂತ.
ಇವ್ರೊಂದು ರೂಮ್ ರೆಡಿ ಹೋಗಿ ರೆಡಿ ಆಗಿದ್ದು ಒಳ್ಳೇದಾಯ್ತು ಅಲ್ಲ ಮಮ್ಮಿ? ಇಲ್ಲ ಅಂದ್ರೆ ಇನ್ನೂ ಲೇಟ್ ಆಗಿದೆ.
ಸೊ ಹಾಲಿಗೆ ಹೋಗಿದ ತಕ್ಷಣ ಆ್ಯಕ್ಚುಲಿ ಫೋಟೋಗ್ರಾಫರ್ಸ್ ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಾಯಿದ್ರು. ನಮ್ಮದು ಸ್ವಲ್ಪ ಲೇಟೇ ಆಯಿತು. ಸೊ ಅದಕ್ಕೇ ಎಲ್ಲ ಚೆನ್ನಾಗಿ ಸ್ಟಾರ್ಟಿಂಗ್ ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ನಿಯರ್ ಇದ್ದಿದ್ದ ಪಾರ್ಕಲ್ಲಿ ನಾವೆಲ್ಲ ಚೆನ್ನಾಗಿ ಕ್ಲಿಪ್ಪಿಂಗ್ಸ್ನ ತೊಗೋತಾ ಇದ್ವಿ ಆ ಫೋಟೋಗ್ರಾಫರ್ಸ್ ಜೊತೆ. ಆ್ಯಂಡ್ then ಹಾಲಿಗೆ ಹೋಗಿದ್ದು. ಸೊ ಹಾಲ್ದು ಕಂಪ್ಲೀಟ್ ಡೆಕೋರೇಷನ್ ಈ ಥರ ಇತ್ತು. ಸಿಂಪಲಾಗೇ ಇತ್ತು, ತುಂಬ ಏನು ಗ್ರ್ಯಾಂಡಾಗೆಲ್ಲ ಡೆಕೋರೇಷನ್ ಎಲ್ಲ ಏನು ಬೇಡ ಅನ್ನಿಸ್ತು ನಮಗೆ. So that's why. And plate decoration ಎಲ್ಲ ಈ ಥರ ಎಲ್ಲ ಮಾಡಿಸಿದ್ವಿ. ಸಕ್ಕದಾಗಿ ಕಾಣಿಸ್ತಾ ಇತ್ತು decoration, plate decoration and sari ನಂದು ಕಾಂಬಿನೇಷನು ಎಲ್ಲ ಸೂಪರಾಗೇ ಕಾಣಿಸ್ತಾ ಇತ್ತು.
ಸೊ ಇಲ್ಲಿಗೆ ಸೀಮಂತ ಎಲ್ಲ ಸ್ಟಾರ್ಟ್ ಆಯಿತು. ಬಂದ್ವಿ, ಕೂತ್ಕೊಂಡ್ವಿ ಆ್ಯಂಡ್ ರಿಚುವಲ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಸೊ ನನಗಲ್ಲಿ ಏನೋ ಒಂಥರ ಖುಷಿ, ಎಕ್ಸೈಟ್ಮೆಂಟು ಅದೆಲ್ಲ, ಏಕೆಂದರೆ ಹೀಗೆ ಆಗಬೇಕು ಸೀಮಂತ ಅಂತೆಲ್ಲ ತುಂಬಾ ಇಮ್ಯಾಜಿನೇಷನಲ್ಲಿ ಇದ್ದಿದ್ದು ನಾನು. ಸೊ ಎಲ್ಲ ನಾನು ಅಂದ್ಕೊಂಡಂಗೆ ಆಯಿತು, ತುಂಬಾ ಖುಷಿ ಆಯಿತು. ಸೊ ಅದೆಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ಅವತ್ತೇ ನಮ್ಮಮ್ಮದು ಬರ್ಡೇ ಇದ್ದಿದ್ದರಿಂದ ಅಲ್ಲೇ ಒಂದು ಸಣ್ಣ ಸೆಲೆಬ್ರೇಷನ್ ಕೂಡ ಆಯಿತು. ಸೊ ಇಷ್ಟು ನನ್ನ ಸೀಮಂತ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and thank you thank you so much.